ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆತ್ಮೀಯ ಭಗವದ್ಬಂಧುಗಳೇ, ಈ ಕಲಿಯುಗದಲ್ಲಿ ಅತ್ಯಂತ ಕಠಿಣ ಪರಿಸ್ಥಿತಿಯಲ್ಲಿ ಆಧ್ಯಾತ್ಮ ಸಾಧನೆ ಮಾಡುವುದು ಕಷ್ಟತರವಾಗಿದೆ. ಕಾಮ, ಕ್ರೋಧ, ಲೋಭ, ಮೋಹ, ಮದ ಹಾಗೂ ಮಾತ್ಸರ್ಯ ತುಂಬಿದ ಪರಿಸರ ಇದ್ದರಂತೂ ನಮ್ಮ ಜೀವನ ದುಃಖದ ಹಾದಿಯಾಗಿ ಬಿಡುವುದು. ಶ್ರೀಕೃಷ್ಣನ ದೃಷ್ಟಿಯಿಂದ ಈ ಜಗತ್ತು ದುಃಖಾಲಯ ಮತ್ತು ಅಶಾಶ್ವತವಾಗಿದೆ. ಭಗವಂತನೊಬ್ಬ ಮಾತ್ರ ವಸ್ತು, ಉಳಿದೆಲ್ಲವೂ ಅವಸ್ತು ಎಂದು ತಿಳಿದ ಸಾಧು ಸಜ್ಜನರಿಗೂ ನಿತ್ಯ ಅವಮಾನ, ತಿರಸ್ಕಾರ, ನಿಂದೆ ಇತ್ಯಾದಿಗಳಿಂದಲೇ ಜಗತ್ತು ಸ್ವಾಗತಿಸುವುದು. ಇದರಿಂದ ಭಯಭೀತರು, ನಿರುತ್ಸಾಹಿಗಳು ಆಗದಂತೆ ಭಕ್ತರನ್ನು ಕಾಪಾಡುವುದೇ ಗೋಕುಲದ ಬೃಂದಾವನದ ನಿವಾಸಿಗಳಾದ ಸಂತ ಶ್ರೀ ಶ್ರೀ ಹಿತಪ್ರೇಮಾನಂದಜಿ ಮಹಾರಾಜರ ಮಾರ್ಗದರ್ಶನದ ನುಡಿಗಳು. ಇವರ ಪ್ರತಿ ಮಾತು ಅಮೃತವಚನ, ಸಾಧಕರಿಗೆ ಸಂಜೀವಿನಿಯಂತೆ ದಾರಿದೀಪವಾಗಿರುವುದು. ಸಾಧನಾಪಥದ ಭಕ್ತರಿಗೆ ಈ ಸಂತವಾಣಿ ದುಃಖ ದೂರಗೊಳಿಸುವುದು. ಭಕ್ತರ ಜೀವನದಲ್ಲಿ ಏತಕ್ಕಾಗಿ ದುಃಖ, ತಿರಸ್ಕಾರ, ಅವಮಾನಗಳು ಎದುರಾಗುತ್ತವೆ ಎಂಬ ಕುರಿತು ಈ ಸಂತರ ನುಡಿಗಳನ್ನು ಶ್ರದ್ಧೆಯಿಂದ ಶ್ರವಣ ಮಾಡಿ ದುಃಖ ಮುಕ್ತರಾಗೋಣ ಬನ್ನಿ ಆತ್ಮೀಯರೇ. ಸಂತರ ವಾಣಿ ಹೀಗಿದೆ. ಯಾವಾಗ ನಾವು ಭಗವಂತನ ಕೃಪೆಯ ಆಶ್ರಯ ಪಡೆಯುತ್ತೇವೆ, ಆಗ ಪ್ರಭು ಪರಮಾತ್ಮನ ಸರ್ವಜ್ಞ ಕೃಪೆ ನಮ್ಮನ್ನು ತಿದ್ದಿ ತೀಡಿ ಸಂಸ್ಕರಿಸಲು ಪ್ರಾರಂಭವಾಗುತ್ತದೆ. ಅದು ನಮಗೆ ಅನುಕೂಲವಾಗಿಯೇ ಇರಬೇಕೆಂಬ ಭ್ರಮೆಯು ನಮಗಿರಬಾರದು. ಒಮ್ಮೊಮ್ಮೆ ನಮ್ಮ ಉದ್ಧಾರಕ್ಕಾಗಿ ಅತ್ಯಂತ ಪ್ರತಿಕೂಲ ಪರಿಸ್ಥಿತಿಯ ಅವಶ್ಯಕತೆ ಇರುತ್ತದೆ. ಆದರೆ ನಾವುಗಳು ದೇಹಾಭಿಮಾನಿಗಳಾದ್ದರಿಂದ ಈ ರೀತಿಯ ಕೃಪೆ ನಮಗೆ ಬೇಡ ಎನ್ನುವ ಮನಸ್ಥಿತಿಯಲ್ಲಿರುತ್ತೇವೆ. ನಮ್ಮನ್ನು ಭಗವತ್ ಪ್ರೇಮ ರಸದಲ್ಲಿ ಮುಳುಗಿಸಲೆಂದೇ ಅಹೈತುಕ ಕೃಪಾಳುವಾದ ಪ್ರಭುವು ಆಗಾಗ ನಮಗೆ ಪ್ರತಿಕೂಲ ಪರಿಸ್ಥಿತಿಯನ್ನು ತಂದೊಡ್ಡುವನು. ಸೂಕ್ಷ್ಮವಾಗಿ ಗಮನಿಸಿ ವಿಚಾರ ಮಾಡಿ ಹೇಗೆ ಉಪ್ಪಿನ ಕ್ಷಾರಸಾಗರದಲ್ಲಿ ನಾವುಗಳು ಬಿದ್ದರೆ ಎಲ್ಲಿಯವರೆಗೆ ನಾವುಗಳು ಈ ಕ್ಷಾರಸಾಗರದಲ್ಲಿ ಹೊರಬರಲಾರೆವೋ ಅಲ್ಲಿಯವರೆಗೆ ನಮಗೆ ಈ ಉಪ್ಪಿನ ಕ್ಷಾರಸಾಗರದ ಅನುಭವವಿದ್ದೇ ಇರುತ್ತದೆ. ಇದು ಅನಿವಾರ್ಯ. ಅದೇ ರೀತಿಯಲ್ಲಿ ನಾವು ದುಃಖಾಲಯದ ಮಹಾಸಾಗರದ ಮಧ್ಯದಲ್ಲಿ ಸಿಲುಕಿಕೊಂಡಿರುವೆವು. ಇದು ದುಃಖದ ಸಮುದ್ರ, ಭವದ ಸಮುದ್ರ. ಇದು ಸಂಸಾರ. ನಾವು ಭಕ್ತರೇ ಆಗಿರಲಿ ಅಥವಾ ಲೌಕಿಕರೇ ಆಗಿರಲಿ, ಎರಡೂ ತರಹದ ವ್ಯಕ್ತಿಗಳೂ ಈ ಭವಸಮುದ್ರದಲ್ಲಿ ಜನ್ಮ ತಾಳಿರುವೆವು.
ಯಾರು ಭಗವದ್ಭಕ್ತರೋ ಅವರು ಈ ದುಃಖದ ಭವಸಾಗರವನ್ನು ತಿಳಿದು ಇದರಿಂದ ವಿರಕ್ತಿ ಹೊಂದಿ ಪ್ರಭು ಪರಮಾತ್ಮನೊಡನೆ ರಕ್ತಿ ಹೊಂದಿರುವ ಕಾರಣ ತಮಗೊದಗುವ ಪ್ರೀತಿ, ದುಃಖ, ಸಂಕಟ ಪರಿಸ್ಥಿತಿಯಲ್ಲೂ ಭಗವಂತನ ಕೃಪೆಯ ಕುರಿತಾದ ಅರಿವು ಅವರಿಗುಂಟಾಗಿ ಆನಂದವನ್ನು ಅನುಭವಿಸುತ್ತಲಿರುತ್ತಾರೆ. ಆದರೆ ಇಂತಹ ಭಗವಂತನ ಭಕ್ತರ ಜೀವನದಲ್ಲಿ ದುಃಖ ಸಂಕಟಗಳೇ ಒದಗಿ ಬರುವುದಿಲ್ಲವೆಂದು ತಿಳಿಯಬಾರದು. ಸಾಮಾನ್ಯ ಮಾನವರಿಗಿಂತ ಅಧಿಕತರವಾದ ದುಃಖ ಸಂಕಟಗಳು ಭಕ್ತನ ಜೀವನದಲ್ಲೂ ಒದಗಿ ಬರುತ್ತದೆ. ಸಾಮಾನ್ಯವಾಗಿ ಬಾಹ್ಯ ದುಃಖಗಳಷ್ಟೇ ಒದಗಬಹುದು. ಒಬ್ಬ ನಿಜ ಭಕ್ತನಿಗೆ ಬಾಹ್ಯದಿಂದಲೂ ಆಂತರಿಕವಾಗಿಯೂ ಪ್ರತಿಕೂಲ ಸಂಕಟಗಳನ್ನು ಸಹಿಸುತ್ತಾ ಅವನು ಭಗವಂತನ ಚರಣಾರವಿಂದಗಳ ಕಡೆ ಹೆಜ್ಜೆ ಇಡುತ್ತಾ ಸಾಗುತ್ತಿರುತ್ತಾನೆ. ಪ್ರಭುವಿನ ಸ್ಮರಣೆ ಮತ್ತು ಚರಣ ಅವನಿಗೆ ಶೀತಲತೆಯನ್ನು ನೀಡಿ ಮೂರು ವಿಧದ ತಾಪಗಳನ್ನು ನಾಶ ಮಾಡುವುದಾಗಿದೆ. ಪರಮೇಶ್ವರನ ನಾಮ, ರೂಪ ಹಾಗೂ ಚರಣಾರವಿಂದಗಳ ಸ್ಮರಣೆಯನ್ನು ಎಡಬಿಡದೆ ಭಕ್ತಜನರು ನಿರಂತರ ಮಾಡುವುದರಿಂದ ಈ ದುಃಖಾಲಯ ಅವರಿಗೆ ದುಃಖವೆನಿಸುವುದಿಲ್ಲ. ಹಾಗೆಂದ ಮಾತ್ರಕ್ಕೆ ಭಕ್ತರಿಗೆ ಅವರ ಜೀವನದಲ್ಲಿ ದುಃಖವೇ ಸಂಭವಿಸುವುದಿಲ್ಲ ಎಂದೇನಲ್ಲ. ಅತ್ಯಂತ ಭಯಾನಕ ಸಂಕಟಗಳು ಭಕ್ತರ ಜೀವನದಲ್ಲಿ ಘಟಿಸಿಬಿಡುತ್ತದೆ. ಆದುದರಿಂದ ನಾವು ಅವನ ಕೃಪೆಗಾಗಿ ಅಂಗಲಾಚಿ ಕೃಪೆಯ ಆಶ್ರಯ ಪಡೆದು ನಡೆಯುತ್ತಿದ್ದೇವೆ. ಕೆಲವೊಮ್ಮೆ ಅನುಕೂಲತೆ, ಕೆಲವೊಮ್ಮೆ ಪ್ರತಿಕೂಲತೆಗಳು ಎರಡೂ ನಮಗೆ ಭಗವಂತನ ಕೃಪೆಯೇ ಆಗಿದೆ. ನಮ್ಮ ಒಡೆಯನಾದ ಪರಮೇಶ್ವರನು ನಮಗೆ ಸಮಯಕ್ಕೆ ಸರಿಯಾಗಿ ಅನುಕೂಲ ಅಥವಾ ಪ್ರತಿಕೂಲ ಯಾವುದನ್ನು ನೀಡಬೇಕಾಗಿದೆಯೋ ಅದನ್ನೇ ನೀಡಲಿ. ಜೀವನದ ಪ್ರತಿ ಘಟ್ಟದಲ್ಲೂ ಅದು ಅನುಕೂಲವೇ ಆಗಿರಲಿ ಅಥವಾ ಪ್ರತಿಕೂಲವೇ ಆಗಿರಲಿ, ನಾವು ಮನದಲ್ಲಿ ಚಿಂತಿಸಬೇಕು, ಹೌದು, ಇದು ಭಗವಂತ ನನ್ನ ಮೇಲೆ ತೋರುತ್ತಲಿರುವ ಅಪಾರವಾದ ಕೃಪೆ ಇದಾಗಿದೆ. ಆದರೆ ನಾನು ಅದನ್ನು ಅರ್ಥ ಮಾಡಿಕೊಳ್ಳಲು ಆಗುತ್ತಿಲ್ಲ. ಇದು ಅತ್ಯಂತ ಸೂಕ್ಷ್ಮ ವಿಚಾರವಾಗಿದೆ. ಭಕ್ತರ ಜೀವನದಲ್ಲಿ ಎಂತೆಂತಹ ಸಂಕಟಗಳು ಬರುತ್ತವೆಂದರೆ ಮುಂದೆ ದಾರಿ ಕಾಣದಂತಾಗಿ ತನಗೆ ಆಶ್ರಯದಾತರೇ ಇಲ್ಲವೇನೋ ಎಂಬಂತಹ ಸ್ಥಿತಿ ಒದಗಬಹುದು. ಯಾರಾದರೂ ಧೈರ್ಯ ತುಂಬಲು ಪ್ರಯತ್ನಿಸಿದರೂ ಮನಸ್ಸು ಸಮಾಧಾನವಾಗದು. ಭಕ್ತನಿಗೆ ಮುಂದಿನ ಜೀವನ ಅಂಧಕಾರವೇ ತುಂಬಿದ ದಾರಿಯಂತೆ ಗೋಚರಿಸಬಹುದು. ದುಃಖದ ದಾರಿ ಮುಳ್ಳಿನ ದಾರಿಯಂತೆ ತೋರಿಕೊಳ್ಳಬಹುದು. ಇಂತಹ ಪರಿಸ್ಥಿತಿಯಲ್ಲಿಯೇ ಭಕ್ತನು ಧೈರ್ಯದಿಂದ ಕೂಡಿರಬೇಕು. ಈ ಪರಿಸ್ಥಿತಿಯೇ ನಮ್ಮಯ ನಿಜ ಸ್ಥಿತಿ. ಜಗತ್ತಿನ ಕ್ಷಣಭಂಗುರದ ರೀತಿ ಪರಮಾತ್ಮನ ಪ್ರೀತಿ ಅರಿವಿಗೆ ಬರುತ್ತದೆ. ಸಹಜವಾಗಿಯೇ ನಾವು ವಸ್ತುಗಳಿಂದ, ವ್ಯಕ್ತಿಗಳಿಂದ, ಸ್ಥಾನದಿಂದ ಸುಖವನ್ನಪೇಕ್ಷಿಸಿ ಅವುಗಳ ಮೇಲೆ ಭರವಸೆ ಇಟ್ಟು ಪ್ರೀತಿ ಮಾಡುತ್ತಿರುತ್ತೇವಲ್ಲವೇ? ನಮ್ಮಯ ಪ್ರಾಣನಾಥನಾದ ಭಗವಂತನು ನಮ್ಮ ಮೇಲಿನ ಕೃಪೆಯಿಂದ ಜೀವನದ ಕ್ಷಣ ಕ್ಷಣದಲ್ಲೂ ಪ್ರತಿಕೂಲ ಪರಿಸ್ಥಿತಿ, ಸಂಕಟ, ಅವಮಾನಗಳನ್ನು ನೀಡುತ್ತಿರುತ್ತಾನೆ. ಅವನು ಸರ್ವಜ್ಞನಾದ ನಮ್ಮ ಸ್ವಾಮಿ ಎಂಬುದನ್ನು ಆ ಕ್ಷಣ ನೆನಪು ಮಾಡಿಕೊಳ್ಳಬೇಕು. ಆಗ ನಮಗೆ ಅರಿವಾಗುವುದು ಈ ಪ್ರಪಂಚ ತೋರಿಕೆಯದ್ದು. ಸುಳ್ಳು ಸಂಬಂಧಗಳು ಸಂಪದಗಳಾಗಿವೆ. ಓಡು ಓಡು, ಈ ಜಗತ್ತಿನಲ್ಲಿ ಯಾರಿಂದಲೂ ಯಾವುದರಿಂದಲೂ ನಿನಗೆ ಶಾಂತಿ ಸಿಗುವ ಹಾಗಿಲ್ಲ. ಓಡು, ನಿನ್ನವರು ಎಂದೆನ್ನಲು ಇಲ್ಲಿ ನಿನಗಾರೂ ಇಲ್ಲ. ಓಡು, ಈ ಪ್ರಪಂಚವೆಲ್ಲ ಸ್ವಾರ್ಥದ ಜಾಲವೇ ಹರಡಿಕೊಂಡಿದೆ ಎಂಬ ವಿವೇಕದ ಉದಯ ಆಗ ನಮಗಾಗ ಅನುಭವದಿಂದ ಉಂಟಾಗುತ್ತದೆ. ಈ ವಿವೇಕದ ಉದಯಕ್ಕಾಗಿಯೇ ನಮಗೆ ಪ್ರತಿಕೂಲ ಪರಿಸ್ಥಿತಿ ಒದಗಿ ಬರುತ್ತದೆ. ದೊಡ್ಡ ದೊಡ್ಡ ಯೋಗಿ ಪುಂಗವರು ರಾಗದ್ವೇಷಗಳನ್ನು ಗೆಲ್ಲಲು ನಿರಂತರ ಪ್ರಯತ್ನಿಸಿದರೂ ಅವರಿಗೆ ಕಷ್ಟ ಸಾಧ್ಯವಾಗುತ್ತಿದೆಯೋ ಅಂತಹ ರಾಗಮೋಹಗಳ ತ್ಯಾಗವು ಭಗವಂತನ ಅಹೈತುಕ ಕೃಪೆಯಿಂದ ನಮಗೆ ಸಹಜವಾದ ರೀತಿಯಿಂದ ಉಂಟಾಗಿ ಬಿಡುತ್ತದೆ. ಈ ಕೃಪೆಯ ಉದ್ದೇಶ ನಮಗೆ ನಂತರದ ಕಾಲಗಳಲ್ಲಿ ಭಗವಂತನ ಕರುಣೆ ಎಂದು ತಿಳಿದು ಬರುತ್ತದೆ. ಪರೀಕ್ಷಾ ಕಾಲದಲ್ಲಿ ನಾವುಗಳು ಅಧೈರ್ಯರಾದರೆ ಪತರುಗುಟ್ಟಿ ಹೋಗುತ್ತೇವೆ. ಹೆದರುವ ಬದಲು ಹೆಚ್ಚು ಹೆಚ್ಚು ಸತ್ಸಂಗದಲ್ಲಿರಬೇಕು. ಸ್ಮರಣೆ ನಿರಂತರವಾಗಿರಬೇಕು. ಪ್ರತಿದಿನ ಪ್ರತಿ ಕ್ಷಣ ಹೀಗೆಯೇ ನಡೆದುಕೊಳ್ಳಬೇಕು. ಈ ವಿಚಾರವನ್ನು ಹೃದಯದಲ್ಲಿ ಚೆನ್ನಾಗಿ ಧರಿಸಿಕೊಂಡಿರೋಣ. ಸ್ಮರಣೆ, ಸತ್ಸಂಗಗಳು ಸಹ ಭಗವತ್ ಕೃಪಾ ವಿಶೇಷದಿಂದಲೇ ನಮಗೆ ಒದಗಿ ಬಂದಿದೆ. ನಮ್ಮ ಜೀವನದಲ್ಲಿ ಅಂತಹ ಘಟನೆಗಳು ನಡೆಯುತ್ತದೆ, ಅಂತಹ ವ್ಯಕ್ತಿಗಳ ಭೇಟಿ ನಡೆಯುತ್ತದೆ, ಅಂತಹ ಪರಿಸ್ಥಿತಿಗಳು ಒದಗಿ ಬರುತ್ತದೆ. ಅವುಗಳು ನಮ್ಮನ್ನು ಪ್ರಿಯನಾದ ಪ್ರಭುವಿನ ಸಂಗಡ ಜೋಡಿಸುವಂತಹವುಗಳಾಗಿರುತ್ತದೆ. ಆದರೆ ನಮಗೆ ಅದು ಅರ್ಥವಾಗುವುದಿಲ್ಲ. ನಮಗೆ ಅನ್ನಿಸುತ್ತದೆ, ಇದು ಭಗವಂತನ ಸನ್ನಿಧಿಯನ್ನು ಮುರಿಯಲು ನಡೆಯುತ್ತಿದೆ, ಪ್ರಭು ಈ ರೀತಿ ಯಾಕೆ ಮಾಡುತ್ತಾನೆ ಎಂದು ನಮಗೆ ಅನ್ನಿಸುತ್ತದೆ. ಎದುರಿರುವ ವ್ಯಕ್ತಿಗಳು ಈ ರೀತಿ ಯಾಕೆ ನಡೆದುಕೊಳ್ಳುತ್ತಾರೆ ಅನ್ನಿಸುತ್ತದೆ. ಇದು ನಮಗೆ ಉತ್ತರ ಸಿಗದ ಪ್ರಶ್ನೆಯಾಗಿರುತ್ತದೆ. ನಮ್ಮ ಅಪರಾಧ ಎಳ್ಳಷ್ಟೂ ಇಲ್ಲದೆಯೇ ನಮಗೆ ನಿಂದೆಗಳು ಎದುರಾಗುತ್ತವೆ. ಮೊದಲಿನಿಂದಲೂ ಇದನ್ನೇ ಹೇಳುತ್ತಿರುವೆ, ಸತ್ಯ ತಿಳಿಯಿರಿ, ಇದು ಭಯಂಕರ ದುಃಖದ ಸಂಸಾರ ಸಾಗರವಿದು. ಪದೇ ಪದೇ ನಮ್ಮ ಜೀವನದಲ್ಲಿ ಸುಖಕ್ಕಾಗಿ ಹುಡುಕಾಡಿದರೂ ಸುಖ ಸಿಗುವುದಿಲ್ಲ. ಪ್ರೇಮಕ್ಕಾಗಿ ಅಂಗಲಾಚಿದರೂ ನಿಜ ಪ್ರೇಮ ಎಲ್ಲಿಯೂ ಸಿಗುವುದಿಲ್ಲ.
ಕಲಿಯುಗದ ಈ ಪ್ರಪಂಚದಲ್ಲಿ ಜನಗಳಲ್ಲಿ ಕಲಿಪ್ರೇರಿತ ಬುದ್ಧಿಯ ಕುಟಿಲ ಕಪಟಿ ವಿಷ ತುಂಬಿದ ನಡವಳಿಕೆಯೇ ನಮಗೆ ಸಿಗುವುದೇ ಹೊರತು ನಿಜ ಪ್ರೇಮವಲ್ಲ. ಪಾರಮಾರ್ಥಿಕ ಪಥಗಾಮಿಯಾದವನಿಗೆ ಕೃಷ್ಣ ಭಕ್ತಿ, ಕೃಷ್ಣ ಪ್ರೇಮ, ಕೃಷ್ಣ ಕಥೆಗಳು, ಕೃಷ್ಣ ಗುಣ ಸಂಕೀರ್ತನೆ ಇವುಗಳಲ್ಲಿ ನಿಜ ಪ್ರೇಮ ಅರಿವಿಗೆ ಬರುವುದು. ಹರಿವಂಶ ಮಹಾಪುರಾಣವು ಹೇಳುತ್ತದೆ, ಕೃಷ್ಣನಲ್ಲದೆ ಯಾರ ಭರವಸೆಯನ್ನೂ ಇಟ್ಟುಕೊಳ್ಳಬೇಡ. ಆಣೆ ಮಾಡಿ ಹೇಳುತ್ತಲಿರುವೆ, ಯಾರೂ ಈ ಪ್ರಪಂಚದಲ್ಲಿ ನಿನಗೆ ತಂಪೆರೆಯುವವರಿಲ್ಲ. ಛಲ ಮತ್ತು ಕಪಟ ತುಂಬಿದ ಕಲಿರಾಜ್ಯವಿದು. ಇದರಿಂದ ಶ್ರೀಕೃಷ್ಣನ ನಾಮಗುಣ ಕೀರ್ತನೆಗಳ ಮಾಡಿ ಪಾರಾಗು. ಯಾರ ಮೇಲೆ ಭರವಸೆ ಇಡುವೆಯೋ ಅವರೇ ನಿನಗೆ ವಿಷದ ಮುಳ್ಳು ಚುಚ್ಚಿಬಿಡುವರು. ಸತ್ಯ ತಿಳಿಯಿರಿ, ಯಾರು ನಿಮಗೆ ಆಶ್ರಯ ನೀಡುವರೆಂದು, ಸುಖ ನೀಡುವರೆಂದು, ಶಾಂತಿ ತುಂಬುವರೆಂದು ನಂಬಿರುವೆಯೋ ಅವರೇ ಅಥವಾ ಆ ಭರವಸೆಯೇ ನಿನ್ನನ್ನು ತಿಂದು ಬಿಡುತ್ತದೆ. ಆ ವಿಷಯವೇ ನಿನ್ನ ಆನಂದಮಯ ಮನಸ್ಸಿನ ನೆಮ್ಮದಿಯನ್ನು ನಾಶ ಮಾಡುವುದಾಗಿ ಪರಿಣಮಿಸುವುದು ಎಂದಿರುವರು ಹರಿವಂಶ ಪುರಾಣದಲ್ಲಿ ವ್ಯಾಸ ಭಗವಾನರು. ಶ್ರೀಮಾನ್ ಭರತ ಚಕ್ರವರ್ತಿಯು ತನ್ನ ಮೃಗ ಶರೀರದಲ್ಲಿ ಚಿಂತಿಸಿದರು, ನನಗೆ ಆಸಕ್ತಿಯೇ ಈ ಶರೀರದ ವರವಿಗೂ ತಂದು ನಿಲ್ಲಿಸಿದೆ ಎಂದು. ಆದುದರಿಂದ ಆ ಮೃಗ ಶರೀರದಲ್ಲಿ ಹಸಿರು ಹುಲ್ಲು ತಿನ್ನಲೂ ಹಿಂಜರಿದು ಭಯಭೀತರಾಗುತ್ತಿದ್ದರು ಹಾಗೂ ಒಣಗಿದ ತರಗೆಲೆಗಳನ್ನು ತಿನ್ನುತ್ತಿದ್ದರು. ಯಾವ ಜೀವಿಗಳೊಡನೆಯೂ ಸೇರುತ್ತಿರಲಿಲ್ಲ. ತನ್ನ ಆ ಜನ್ಮದ ಜಿಂಕೆಯ ಶರೀರದಲ್ಲಿದ್ದರೂ ಸಹ ಬೇರೆ ಜಿಂಕೆಗಳ ಹಿಂಡಿನಲ್ಲಿಯೂ ಅವರು ಸೇರುತ್ತಿರಲಿಲ್ಲ. ಶ್ರೀ ಗಂಡಕಿ ನದಿಯಲ್ಲಿ ತನ್ನ ಶರೀರವನ್ನು ನಿಲ್ಲಿಸಿ ಪೂರ್ವಾಭ್ಯಾಸದಿಂದ ಇಷ್ಟ ಮಂತ್ರವನ್ನು ಜಪಿಸುತ್ತಾ ಮೃಗ ಶರೀರವನ್ನು ತ್ಯಜಿಸಿಬಿಟ್ಟರು. ಒಮ್ಮೆ ನಾವುಗಳೂ ಇದೇ ರೀತಿಯಲ್ಲಿ ಸಾಧನೆಯಿಂದ ನಮ್ಮಯ ಕಾರಣ ಶರೀರವನ್ನು ತ್ಯಜಿಸಿಬಿಡಬೇಕು. ಸಚ್ಚಿದಾನಂದ ರಸದ ಸಾಗರದಲ್ಲಿ ನಾನು ಎಂಬ ಭಾವವನ್ನು ನಿರ್ಮೋಹದಿಂದ ತ್ಯಜಿಸಿಬಿಡಬೇಕು. ಶರೀರ ಬಿಡಬೇಕು ಎಂದರೆ ಆತ್ಮಹತ್ಯೆ ಅಂತಲ್ಲ, ನಾನು ಎಂಬ ಭಾವದ ಮರಣ. ಧೈರ್ಯ ತಳೆದು ನಾನು ಎಂಬ ವ್ಯಷ್ಟಿ ಭಾವ ತ್ಯಜಿಸುವುದು, ಶರೀರವೇ ನಾನು ಎಂಬ ಭಾವ ತ್ಯಜಿಸಿಬಿಡುವುದು. ಇದಕ್ಕೆ ನಾವು ಮಾಡಬೇಕಾದದ್ದು ಇಷ್ಟೇ, ಅಪಾರವಾದ ಸಹನಶೀಲತೆ ತಾಳುವುದು. ಧಾನ್ಯ ಕಾಕಂಬಿಯಲ್ಲಿ ಬೆರೆತು ಮಧುರ ಪಕ್ವಾನ್ನ ಪರಮಾನ್ನವಾದಂತೆ ಸಹನೆಯಿಂದ ಶರೀರದ ಮೋಹ ತೊರೆದು ಸಚ್ಚಿದಾನಂದ ರಸದಲ್ಲಿ ಮಿಳಿತಗೊಳ್ಳಬೇಕು.
ಯಾವ ಕಾರಣವೂ ಇಲ್ಲದೆ ನಮ್ಮನ್ನು ಹೀಯಾಳಿಸಿ ಹೀಯಾಳಿಸಿ ನಿಂದಿಸುವರು. ವಿನಾಕಾರಣ ನಮ್ಮನ್ನು ಅವಮಾನಿಸಲಾಗುವುದು, ಅವಹೇಳನ ಮಾಡಲಾಗುವುದು, ಟೀಕೆ ಟಿಪ್ಪಣಿ ಬೈಗುಳ ಸುರಿಮಳೆ ಸುರಿಯುವುದು, ಅಪಹಾಸ್ಯ ಮಾಡಿ ನಗಲಾಗುವುದು. ನಿನ್ನ ನೀನು ರಕ್ಷಿಸಿಕೋ ಹೇ ಮನವೇ, ನಿನ್ನ ನೀನು ರಕ್ಷಿಸಿಕೋ. ಇವುಗಳನ್ನೆಲ್ಲವನ್ನೂ ಸಹನೆಯಿಂದ ಸಹಿಸಿಕೊಂಡು ರಕ್ಷಿಸಿಕೋ. ಎದುರಾಡಬೇಡ, ಎದುರು ತಿರುಗಬೇಡ. ಹೀಗೆ ಮಾಡಿದರೆ ಓ ಮನಸ್ಸೇ, ಸಂಸಾರದ ಈ ಕೆಸರಿನಲ್ಲಿ ನೀನು ಚೆನ್ನಾಗಿ ಸಿಲುಕಿ ಬಿಡುವೆ. ಮಾಯೆಯ ಪ್ರಭಾವ ನಿನ್ನ ಮೇಲಾಗಿ ಮಾಯೆ ಎಸೆದ ಕಲ್ಲುಗಳು ನಿನ್ನನ್ನು ಘಾಸಿಗೊಳಿಸಿ ಬಿಡುವುದು. ಎದುರಿನ ವ್ಯಕ್ತಿಯ ನಿಂದನೆ ಮಾತುಗಳಿಗೆ ನಿನ್ನ ಧ್ವನಿ ಸೇರಿಸಿದರೆ ಮಾಯೆಯ ಜಾಲ ಸಫಲವಾಗಿ ಬಿಡುವುದು. ನೀನು ಕೋಪಗೊಂಡರೆ, ಎದುರವರೊಡನೆ ಜಗಳವಾಡಿದರೆ ಮಾಯೆಯ ಜಾಲ ಸಫಲವಾಗಿ ಬಿಡುವುದು. ನಿನ್ನನ್ನು ಸಾಧನೆಯ ಮಾರ್ಗದಿಂದ ಹಿಂದೆಳೆಯುವಲ್ಲಿ ಮಾಯೆಯ ಜಾಲ ಸಫಲವಾಗುವುದು. ನಿನ್ನ ನಾಶಕ್ಕೆ ಮಾಯೆಯು ಮಾರ್ಗ ಮಾಡಿಕೊಂಡು ಬಿಡುವಳು. ಬೇಡ, ಹೀಗೆಂದಿಗೂ ಮಾಡುವ ಸಾಹಸ ಮಾಡಬೇಡ, ಮಾತನಾಡಬೇಡ, ಮೌನವಾಗಿದ್ದು ಬಿಡು. ನಮಗೆ ಯಾರಾದರೂ ಬೈದರೆ, ನಿಂದೆ ಮಾಡಿದರೆ, ಹೌದು, ಇವರುಗಳು ಹೀಗೆಯೇ ಮಾಡುವರು, ಭಗವಂತನೇ ಏಕಾದಶ ಸ್ಕಂದದಲ್ಲಿ ಹೀಗೆ ಹೇಳಿರುವನು. ಕತ್ತು ಹಿಡಿದು ತಳ್ಳಿದರೂ, ಮೈಮೇಲೆ ಉಗಿದರೂ, ನಿನ್ನ ಶರೀರವನ್ನು ಅಪವಿತ್ರಗೊಳಿಸಿದರು, ಹೊಡೆದರು, ಬಡೆದರು, ಕಟ್ಟಿ ಬಿಗಿದರು, ಸಹಿಸಿಕೋ, ಮಾತನಾಡಬೇಡ. ಹೀಗೆ ನೀನು ನಡೆದರೆ ನನ್ನ ಪರಮ ಪದಕ್ಕೆ ನೀನು ಅರ್ಹನಾಗುವೆ. ಸಹಿಸಬೇಕು, ಸಹಿಸಬೇಕು. ನಿಜವರೀರಿ ಬಂಧುಗಳೇ, ಯಾರು ಯಾವ ಕೋಟಿಯವರೋ ಆ ಸ್ತರದ ಅನುಭವವನ್ನು ಅವರು ಪಡೆಯುವರು. ಈ ಜಗತ್ತು ವಿಷಯೀ ಮನುಜರಿಗೆ ವಿಷಯ ಪ್ರಪಂಚವಾಗಿ, ಭಗವಂತನ ಭಕ್ತರಿಗೆ ಭಗವನ್ಮಯವಾಗಿ ಕಂಡುಬರುವುದು. ಸಾಧಕರಿಗೆ ಕೆಲವೊಮ್ಮೆ ಭಗವದಾನಂದ, ಕೆಲವೊಮ್ಮೆ ವಿಷಯಾನಂದ ಹೀಗೆ ನಡೆಯುವುದು. ಯಾರು ಯಾವ ಕೋಟಿಯವರೋ ಅದಕ್ಕೆ ತಕ್ಕ ರೀತಿಯಲ್ಲಿ ಅವರಿಗೆ ಹಾಗೆಯೇ ತೋರಿಬರುವುದು. ನಮಗೆ ಮಾರ್ಗದರ್ಶನ ಮಾಡಲು ಆಚಾರ್ಯ ಮಹಾಪುರುಷ ಜನರು ಹೇಳುತ್ತಿರುವರು. 7. ಒಂದು ವೇಳೆ ನೀನು ಯೋಚಿಸುತ್ತಿರಬಹುದು, ನೋಡಿ, ನಾನು ಭಗವಂತನ ಉತ್ತಮ ಮಾರ್ಗದಲ್ಲಿ ನಡೆಯುತ್ತಿರುವೆ, ಶಾಂತಿಯಿಂದ ನಡೆಯುತ್ತಿರುವೆ, ಯಾರ ತಂಟೆಗೂ ಹೋಗುತ್ತಿಲ್ಲ, ಮತ್ಯಾಕೆ ನನ್ನನ್ನು ನಿಂದಿಸುವರು, ಈ ರೀತಿ ನಿಂದಿಸುತ್ತಿರುವರು, ಅವರಿಗೆ ನನ್ನಿಂದೇನಾಗಬೇಕಿದೆ ಎಂದು. ಅವರನ್ನು ನಿನಗಾಗಿಯೇ ಕಳುಹಿಸಲಾಗಿದೆ, ನಿನ್ನನ್ನು ಕಳವಳಗೊಳಿಸುವುದಕ್ಕಾಗಿ ಅವರನ್ನು ಕಳುಹಿಸಲಾಗಿದೆ.
ಹೌದು, ಇದು ಬಹಳ ಗಂಭೀರವಾದ ವಿಷಯವಾಗಿದೆ. ಇದರಿಂದ ನೀವು ಹೊರಬರಬೇಕಿದೆ. ಈ ಪರಿಸ್ಥಿತಿಗಳು ನಿಮ್ಮ ಜೀವನದಲ್ಲಿ ಇದುವರೆಗೆ ಎದುರಾಗಿರುವುದಿಲ್ಲವೆಂದಾದಲ್ಲಿ ಇನ್ನೂ ನಿಮ್ಮ ಭಕ್ತಿ ಸಮರ್ಪಣೆಯಾಗಿರುವುದಿಲ್ಲ ಎಂದು ಅರ್ಥ. ಒಂದು ವೇಳೆ ನಿಮಗೆ ಅನಿಸಬಹುದು, ಸೌಖ್ಯವಾಗಿ ತಿಂಡಿ ಊಟಗಳು ಕಾಲಕಾಲಕ್ಕೆ ಅಚ್ಚುಕಟ್ಟಾಗಿ ನಡೆಯುತ್ತಿದೆ, ಯಾವ ತೊಂದರೆಯೂ ಇಲ್ಲ ಎಂದು. ಅಲ್ಪ ಸ್ವಲ್ಪ ಪೂಜೆ ಪುನಸ್ಕಾರ ಮಾಡುತ್ತಿದ್ದೀವಿ ಅಂದುಕೊಳ್ಳಬಹುದು. ಇನ್ನೂ ನಿಮ್ಮ ಭಕ್ತಿ ಪಕ್ವವಾಗಿಲ್ಲ. ಪಕ್ವವಾದಲ್ಲಿ ನಿನಗೆ ಗೊತ್ತಾಗುವುದು ಯಾವ ಸ್ವರೂಪ ತಾಳುವುದೆಂದು. ಸಮಾಜ ನಿನ್ನ ಅಟ್ಟಾಡಿ ಅವಮಾನಿಸುವುದು, ಅಕ್ಕಪಕ್ಕದವರಿಂದ ನಿನಗೆ ಅವಮಾನ, ನಿಂದೆಗಳು ನಿನ್ನ ಯಾವ ಅಪರಾಧವಿಲ್ಲದೆಯೂ ನಿನಗೆ ಸಿಗುವುದು. ಹರಿರಾಮ್ ಬ್ಯಾಸ್ಜಿ ಅವರು ಹೇಳಿರುವರು, ಬಿನು ಅಪರಾಧ ಚಹು ದಿಸಿ ಬರಸತ್ ಪಿಸನ್ ಬಚನ ಅತಿ ಧೀರ್. ಅಂತಹ ತೀಕ್ಷ್ಣ ಬಾಣ ಎದೆಗೆ ನಾಟಿದಾಗ ನನ್ನ ತಪ್ಪೇನಿದೆ, ನಾನು ಏನನ್ನೂ ಹೇಳಲಿಲ್ಲ, ನನಗೆ ಇಂತಹ ಮರ್ಮಾಘಾತದ ಮಾತುಗಳನ್ನು ಏತಕ್ಕೆ ಆಡುತ್ತಿದ್ದಾರೆ ಎನ್ನಬೇಡ. ಮುಂದೆ ನಡೆ, ಸಮಯವಿಲ್ಲ, ಮುಂದೆ ನಡಿ. ಹಾಗೇನಾದರೂ ನೀನು ನುಡಿಯುತ್ತಾ ಗೊಂದಲಪಟ್ಟರೆ ಮಾಯೆಯ ಜಾಲ ಫಲಿಸಿಬಿಡುವುದು. ಮಾಯೆ ಇದನ್ನೇ ನಿನ್ನಿಂದ ಬಯಸುತ್ತದೆ. ಇವನನ್ನು ಚುಡಾಯಿಸು, ಅದರಿಂದ ಇವನು ದುಃಖಪಡಲಿ, ಗೊಂದಲ ಪಡಲಿ, ಜಗಳಕ್ಕಿಳಿಯಲಿ, ಹೊಡೆದಾಟ ಬಡದಾಟಕ್ಕೆ ತೊಡಗಲಿ, ಇವನ ಮಾರ್ಗ ಮುಚ್ಚಲ್ಪಡಬೇಕು ಎಂದು. ಹಾಗಾಗಿ ನೀನು ಮಾತನಾಡದೆ ಇಂತಹ ಸಂದರ್ಭದಲ್ಲಿ ಮೌನವಾಗಿರು. ಸತ್ಸಂಗವೆಂದರೆ ಕತೆ ಮತ್ತು ಚರ್ಚೆಗಳಷ್ಟೇ ಅಲ್ಲ. ಸತ್ಸಂಗ ಎಂದರೆ ಅಸತ್ತನ್ನು ತ್ಯಜಿಸಿ ಸತ್ತನ್ನು ಸಂಪೂರ್ಣವಾಗಿ ಅವಲಂಬಿಸುವುದು. ಇವುಗಳೇ ಯುಕ್ತಿಗಳು. ನಾವು ಅನುಸರಿಸಬೇಕಾದದ್ದು ಸಚ್ಚಿದಾನಂದ ರಸಾಸ್ವಾದನ. ಇಲ್ಲವೆಂದರೆ ಜನರು ಕೇವಲ ನಮ್ಮನ್ನು ಗೋಳಾಡಿಸುತ್ತಿರುತ್ತಾರೆ, ಕೇವಲ ಗೋಳಾಡಿಸುತ್ತಿರುತ್ತಾರೆ. ಹೌದು, ಯಾರಿಗೋ ಪ್ರಣಾಮ ಮಾಡುವಿರಿ, ಅವರ ಪಾದಗಳಿಗೆ ನಮಸ್ಕರಿಸುವಿರಿ, ಅವರಿಗೆ ಭೂರಿ ಭೋಜನ ಮಾಡಿಸುವಿರಿ. ಆದರೆ ಆ ವ್ಯಕ್ತಿ ಹೊರಡುವಾಗ ಎಂತಹ ಚೂಪಾದ ಮಾತಿನ ಬಾಣವನ್ನು ನಿನ್ನ ಹೃದಯಕ್ಕೆ ನಾಟಿ ಹೋಗವನು ಎಂದರೆ ನಿಮಗನಿಸುವುದು, ಅರೆ, ನಾನೇನೂ ಅಂತಹ ತಪ್ಪು ಮಾಡಿದೆ, ಆತನು ಇಂತಹ ಕಠಿಣ ಮಾತನ್ನು ಏಕಾಗಿ ಮಾತನಾಡಿದ ಎಂದು. ಅದು ಮಾತಲ್ಲ, ನಿನಗೆ ಅವನು ಮಾಡಿದ ಆಶೀರ್ವಚನವದು. ಮುಂದೆ ನಡೆ. ಆತ ಆಶೀರ್ವದಿಸಿದ್ದು ಇನ್ನೆಂದೂ ನನ್ನ ಕಡೆ ನೀನು ತಿರುಗಿ ಕೂಡ ನೋಡಬೇಡ ಎಂದು. ಮುನ್ನಡೆ. ಇದೇ ಉತ್ತಮ ಭಕ್ತನ ಪರಿಸ್ಥಿತಿ. ಇದೇ ಯೋಚಿಸಿ ನೋಡು. ಏನು ತಪ್ಪಿತ್ತು ತಾಯಿ ಮೀರಾಳದ್ದು? ಭಗವದನುರಾಗದಲ್ಲಿ ಮುಳುಗಿದ್ದೇ ತಪ್ಪ?
ಎಂತಹ ದ್ವೇಷವಿತ್ತು ಗೋವಿಂದನಿಗೆ ಈಕೆಯ ಕುರಿತಾಗಿ. ನೋಡಿ, ಎಂತಹ ದ್ವೇಷವಿತ್ತು. ಯಾವ ದೋಷ ಮಾಡಿದ್ದಳು ತಾಯಿ ರತ್ನಾವತಿ? ಯಾವ ಯಾವ ತರಹದ ದೋಷಗಳನ್ನು ಮಾಡಿದ್ದರು ಪ್ರಹ್ಲಾದಾದಿ ಮಹಾನ್ ಭಾಗವತರುಗಳು? ಕೇವಲ ಭಗವಂತನನ್ನು ಪ್ರಾಮಾಣಿಕವಾಗಿ ಪ್ರೀತಿಸಿದ್ದರಷ್ಟೆ. ಇದರ ಸತ್ಯ ನಾವುಗಳು ಅರಿಯಬೇಕಾಗಿದೆ. ಈ ತರಹದ ಹದ ಭಕ್ತರಿಗೆ ಕೊಡಬೇಕಾಗಿದೆ. ನಮ್ಮುಗಳ ಜೀವನದಲ್ಲಿಯೂ ಎಂತಹ ಕಷ್ಟ, ನಷ್ಟ, ಅವಮಾನಗಳ, ನಿಂದೆಗಳ ಬಾಣಗಳು ಎದುರಾಯಿತೆಂದರೆ ತಿಳಿಯಬೇಕು, ಸರ್ವಶಕ್ತನಾದ ಪರಮೇಶ್ವರನು ನಮ್ಮನ್ನು ಆಲಿಂಗಿಸಲು ಮುಂದೆ ನಿಂತಿರುವನು. ಕುಂಬಾರ ಗಟ್ಟಿಯಾಗಿರುವನು. ಅವನು ಮಡಕೆಯನ್ನು ಮಣ್ಣನ್ನು ತುಳಿದು ಹದ ಮಾಡಿ ಬೇಯಿಸಿ ಕಾಯಿಸಿ ತಟ್ಟಿ ನೋಡುವನು. ಉತ್ಸಾಹದಿಂದ ಮುನ್ನಡೆಯಬೇಕಾಗಿದೆ. ಹಿಂದೆ ಅಕ್ಕಪಕ್ಕಗಳಲ್ಲಿ ನೋಡುವ ಅವಶ್ಯಕತೆ ಇಲ್ಲ. ಯಾರೂ ನಮ್ಮ ಸಹಾಯಕ್ಕೆ ಬರುವವರಿಲ್ಲ. ಮುನ್ನಡೆಯಬೇಕು, ಮುನ್ನಡೆಯಬೇಕು. ಯಾರನ್ನು ಸಹಾಯಕ್ಕಾಗಿ ಹಂಬಲಿಸುವೆಯೋ ಅವರುಗಳೇ ನಮ್ಮ ವಿರೋಧಿಗಳಂತೆ ನಿಂತಿರುವರು. ಯಾರ ಭರವಸೆಗೆ ಕೈಯೊಡ್ಡುವುದು? ಮುಂದೆ ನಡೆ. ಪರಮಾತ್ಮನ ಇಚ್ಛೆ ಇಲ್ಲದಿದ್ದರೆ ಯಾರಾದರೂ ನಮ್ಮ ವಿರೋಧ ಮಾತನಾಡಲು ಸಾಧ್ಯವಾಗುತ್ತಿತ್ತೇ? ಯೋಚಿಸಿ. ಭಗವಂತನ ಭಕ್ತರ ವಿರೋಧಿಗಳಾಗಿ ನಿಲ್ಲಲು ತ್ರಿಮೂರ್ತಿಗಳೂ ಅಸಮರ್ಥರು ಎಂದ ಮೇಲೆ ಈ ಅಲ್ಪ ವಿರೋಧಿಗಳು ಹೇಗುಂಟಾದರೂ ಯೋಚಿಸಿ ನೋಡಿ. ನಮ್ಮ ಪ್ರಿಯತಮನೇ ಆಜ್ಞೆ ಮಾಡಿ ಇಂತಹವರುಗಳನ್ನು ನಮ್ಮ ಜೀವನದಲ್ಲಿ ನಮಗೆದುರಾಗಿ ಕಳುಹಿಸುತ್ತಿರುತ್ತಾನೆ. ಹೋಗಿ ಈ ವೈಷ್ಣವರನ್ನು ವಿನಾಕಾರಣ ನಿಂದಿಸಿ ಬನ್ನಿ, ತೊಂದರೆಯುಂಟು ಮಾಡಿ ಎಂದು ನಮ್ಮ ಬಳಿಗೆ ಕಳುಹಿಸುತ್ತಿರುತ್ತಾನೆ. ಅವರು ಬಂದು ನಮ್ಮಂತಹವರುಗಳಿಗೆ ಉಪಟಳ ಕೊಡುತ್ತಿರುತ್ತಾರೆ. ಹಾಗಾಗಿ ನಾವೆಂದಿಗೂ ನಮ್ಮ ಪ್ರಭುವಿನ ಬಳಿಯಲ್ಲಿಯೂ ಸಹ ನಮ್ಮ ಅಳಲನ್ನು ಹೇಳಿಕೊಳ್ಳಬಾರದು. ಪ್ರಭು ಅವರು ಹೀಗೆ ಮಾಡಿದರು, ಹಾಗೆ ಮಾಡಿದರು ಎಂದು ಪ್ರಭುವಿನ ಬಳಿ ಹೇಳಿಕೊಂಡರೂ ನಾವು ಅವನಿಟ್ಟ ಪರೀಕ್ಷೆಯಲ್ಲಿ ಅನುತ್ತೀರ್ಣರಾದಂತೆಯೇ ಆಗುವುದು. ಮುಂದೆ ನಡೆಯಿರಿ, ಮೌನವಾಗಿ ಮುಂದೆ ನಡೆಯಿರಿ. ಗುರಿಯೇ ನಮಗೆ ಮುಖ್ಯವಲ್ಲವೇ? ಸಹಾಯಕ್ಕಾಗಿ ಯಾರನ್ನು ಪ್ರಾರ್ಥಿಸಿದರೂ ನಮ್ಮ ಮಾರ್ಗ ಸುದೀರ್ಘವಾಗುವುದು. ಮಾತನಾಡದೆ ಮುಂದುವರಿಯಬೇಕು. ನಮ್ಮನ್ನು ನಮ್ಮ ಪ್ರಿಯತಮನು ಎಷ್ಟು ಬಲಶಾಲಿಗಳನ್ನಾಗಿಸಲು ಹವಣಿಸಿರುವನೆಂದರೆ ಮಾಯೆಯ ಪ್ರತಿ ಪ್ರಹಾರಗಳು ನಿಷ್ಫಲವಾಗಿಸಲು ಸಂಕಲ್ಪಿಸಿರುವನು. ಶ್ರೀಹರಿ ರಾಮ್ ಬಿಹಾಸ್ಜಿರವರು ಹೇಳಿರುವರು, ಈ ದುಃಖದಿಂದ ಯಾವಾಗ ಮುಕ್ತರಾಗಿ ಬಿಡುವೆರೆಂದರೆ ಶರೀರ ಮತ್ತು ಪ್ರಾಪಂಚಿಕ ಸಂಸಾರದ ಸಂಪೂರ್ಣ ವಿಸ್ಮೃತಿಯುಂಟಾದಾಗ, ಏಕಮಾತ್ರ ನಮ್ಮ ಪ್ರಭುವಿನ ನಿರಂತರ ಸ್ಮರಣೆಯಷ್ಟೇ ಸ್ಥಿರವಾದಾಗ.
ಅದರಲ್ಲಿ ಮುಳುಗಿಬಿಟ್ಟಾಗ, ಶರೀರದ ನೆನಪೇ ಇಲ್ಲದಂತಾದಾಗ, ಎಲ್ಲಿಯವರೆವಿಗೂ ಇಂತಹ ಸ್ಥಿತಿ ಉಂಟಾಗುವುದಿಲ್ಲವೋ ಅಲ್ಲಿಯವರೆವಿಗೂ ದುಃಖದಿಂದ ತಪ್ಪಿಸಿಕೊಳ್ಳಲಾಗದು. ಕಠಿಣತರವಾಗಿದೆ. ಪ್ರಭುವಿನ ಚರಣಾರವಿಂದಗಳ ಆಶ್ರಯ ಪಡೆಯಿರಿ ಮತ್ತು ಸಾಧು ಸಂಘದಲ್ಲಿರಬೇಕು, ಸಜ್ಜನರ ಸ್ನೇಹ ಮಾಡಬೇಕು. ಏಕೆಂದರೆ ಕರುಣಾಶಾಲಿಗಳಾದ ಸಂತ ಮಹಾಪುರುಷ ಜನರು ಹೇಗೆ ದುಃಖದಿಂದ ನಮ್ಮನ್ನು ನಾವು ರಕ್ಷಣೆ ಮಾಡಿಕೊಳ್ಳಬೇಕೆಂದು ಅವರ ಮಾತುಗಳಿಂದ, ಅವರು ಅನುಸರಿಸುವ ಯುಕ್ತಿಗಳಿಂದ ನಮಗೆ ಧೈರ್ಯ ತುಂಬುವರು ಮತ್ತು ನಮ್ಮನ್ನು ಈ ಭವಸಾಗರದಿಂದ ಪಾರು ಮಾಡಿಬಿಡುವರು. ಯಾರೂ ಯಾವುದೇ ಕರ್ಮವನ್ನು ಆಶ್ರಯಿಸಿ ಕರ್ಮಬಂಧನದಿಂದ ಮುಕ್ತರಾಗಿ ಬಿಡುವುದಿಲ್ಲ. ಭಗವಂತನ ಹಾಗೂ ಭಾಗವತರ ಪರಮ ಆಶ್ರಯ ಪಡೆಯುವುದರಿಂದ ಸಮಸ್ತ ಕಠಿಣವಾದ ಕರ್ಮಬಂಧನವನ್ನು, ಜನನ ಮರಣ ರೂಪಿ ಸಂಸಾರವನ್ನು ದಾಟಿ ಬಿಡುವನು. ನಾನಾ ಪ್ರಕಾರದ ದುಃಖಗಳನ್ನು ಉಂಟು ಮಾಡುವ ಆ ಯಾವ ಕರ್ಮವಿದೆಯೋ ಇದರಿಂದ ನಾಶವಾಗಿ ಹೋಗುವುದು. ಸನ್ಮುಖ ಹೋ ಜಿ ಮೋಹಿ ಜಬಹಿ ಜನ್ಮ ಕೋಟಿ ಅಗನಾಶ ಹೋ ತಬಹಿ. ಕೋಟ್ಯಾಂತರ ಜನ್ಮಗಳಿಂದ ಬಂದ ಕರ್ಮಬಂಧನವನ್ನು ಪ್ರಭು ನಷ್ಟ ಮಾಡಿಬಿಡುವರು. ಆದರೂ ಮುಂದಿದೆ ಕೋಟ್ಯಾಂತರ ಜನ್ಮಗಳ ಕರ್ಮಗಳು. ಆದುದರಿಂದ ಎಷ್ಟೋ ಒಂದಿಷ್ಟು ಕರ್ಮಫಲವನ್ನು ಪ್ರಭುವು ಅನುಭವಿಸುವಂತೆ ಮಾಡಿ ಪ್ರಭು ನಮ್ಮನ್ನು ಪವಿತ್ರಗೊಳಿಸುತ್ತಿರುವನು. ಪ್ರಥಮವಾಗಿ ನಾವು ಧೈರ್ಯವಂತರಾಗಿರಬೇಕು. ಹರಿರಾಮ್ ಬಿಹಾಸ್ಜಿರವರು ಹೇಳುವರು, ಸಂತರ ಸಂಘ ಮಾಡು, ಪ್ರಭು ಚರಣಾರವಿಂದಗಳಲ್ಲಿ ಭಕ್ತಿ ಮಾಡು ಮತ್ತು ಶ್ರೀಮದ್ ಭಾಗವತದ ಸಿದ್ಧಾಂತವನ್ನು ಹೃದಯದಲ್ಲಿ ಧಾರಣೆ ಮಾಡು. ಆಗ ನಿನ್ನಲ್ಲಿ ಶುದ್ಧ ಬುದ್ಧಿಯುಂಟಾಗಿ ನೀನು ಎಲ್ಲವನ್ನೂ ಸಹಿಸಿಕೊಳ್ಳುವ ಗುಣವನ್ನು ಹೊಂದುತ್ತೀಯೆ. ಸಹಿಸಲೇಬೇಕಾಗಿದೆ. ಪ್ರಭುವಿನ ಮಾರ್ಗದಲ್ಲಿ ಬಂದಾಗ ದ್ವೇಷದ ಉರಿಯನ್ನು ಸಹಿಸುತ್ತಾ ಸಹಿಸುತ್ತಾ ಪರಮಶೀತಲತೆಯನ್ನು ತಲುಪುವೆ. ಈ ಮಾರ್ಗದ ವಿನಃ ಅನ್ಯ ಮಾರ್ಗಾವಲಂಬಿಯಾಗಿ ನಡೆದರೆ ದ್ವೇಷದ ದಳ್ಳುರಿಯನ್ನು ಸಹಿಸಿ ಸಹಿಸಿ ಮಹಾನ್ ದಳ್ಳುರಿಯನ್ನೇ ಪ್ರವೇಶಿಸಿ ಬಿಡುವೆ. ಎಲ್ಲಿಯೂ ನಿನಗೆ ವಿಶ್ರಾಂತಿ ಸಿಗದು. ಸಿಲುಕಿಬಿಟ್ಟಿರುವೆ. ಅನುಭವಿಸಲೇಬೇಕಾಗಿದೆ. ದುಃಖಾಲಯಂ ಅಶಾಶ್ವತಂ. ಇದು ಒಂದು ತರಹದ ಭೌಮ ನರಕವಾಗಿದೆ. ಈ ಮರ್ತ್ಯಲೋಕ ಇದು ಭೂಮಿಯ ನರಕವಾಗಿದೆ. ಆದರೂ ಒಂದು ಮಹತ್ತರ ಅನುಕೂಲವೆಂದರೆ ಇಲ್ಲಿ ನಾಮಸ್ಮರಣೆ ಮಾಡಿ ಭಗವಂತನ ಪ್ರಾಪ್ತಿ ಮಾಡಿಕೊಳ್ಳಬಹುದಾಗಿದೆ. ಆದರೆ ನರಕದಲ್ಲಿ ಈ ಅನುಕೂಲ ಇರದು.
ಇಲ್ಲಿ ಅನುಭವಿಸುವುದೂ ನರಕದಂತೆಯೇ ಕಂಡರೂ ಇಲ್ಲಿ ಭಜನೆಯ ಲಾಭವಿದೆ. ನೀನೇನಾದರೂ ಭಗವಂತನ ನಾಮಸ್ಮರಣೆ ಮಾಡದೆ ಹೋದರೆ ನೀನು ಜೀವಂತವಾಗಿದ್ದೂ ನರಕದಲ್ಲಿ ವಾಸ ಮಾಡುತ್ತಿದ್ದಂತೆ. ನೋಡು, ಇಲ್ಲಿ ಎಷ್ಟು ತಾಪಗಳಿವೆ. ಕಾಮದ, ಕ್ರೋಧದ, ಲೋಭದ ಹಾಗೂ ಎಂತೆಂತಹ ಪ್ರತಿಕೂಲ ಪರಿಸ್ಥಿತಿಯ ತಾಪಗಳು ಇಲ್ಲಿವೆ ಎಂದು. ನೀನಾದರೂ ಹರಿಯ ಶರಣಾಗತಿ ಮಾಡಿದಲ್ಲಿ ಈ ಪ್ರಪಂಚದ ಔನ್ನತ್ಯ ಇಲ್ಲಿದೆ ನೋಡು. ಮತ್ತೆ ನೀವು ಶ್ರೀಹರಿಯ ನಾಮ ಜಪಿಸಿ ಹರಿಯ ಆಶ್ರಯ ಪಡೆದು ಮುಕ್ತನಾಗಿ ಬಿಡಬಹುದು. ಸಾಕು. ಹೀಗಲ್ಲದೆ ಹೊರತಾದ ನಡೆ ನಿಮ್ಮದಾದರೆ ಇದು ಭೌಮ ನರಕದಂತೆ ನಿಮ್ಮನ್ನು ತಪಿಸಲು ಪ್ರಾರಂಭಿಸುವುದು. ಭ್ರಮೆಯಿಂದ ನೀನು ಇದನ್ನು ಸುಖವೆಂದು ತಿಳಿಯುತ್ತಿರುವೆ. ಸಾಕ್ಷಾತ್ ಭಗವಂತನೇ ಇದನ್ನು ದುಃಖಾಲಯ ಮತ್ತು ಅಶಾಶ್ವತವೆಂದು ಘೋಷಿಸಿಬಿಟ್ಟಿರುವನು. ಮೃತ್ಯುಲೋಕವಾದ್ದರಿಂದ ನಾವು ಮರಣ ಹೊಂದುವೆವು. ದುಃಖಾಲಯಂ, ನಾವು ದುಃಖಗಳನ್ನು ಅನುಭವಿಸಬೇಕಾಗುವುದು, ಏಕೆಂದರೆ ಇದೇ ಇದರ ಸ್ವಭಾವವಾಗಿದೆ. ಆದರೂ ಮಾಯೆಯ ಜಾಲ ಇಲ್ಲಿ ಹೇಗೆ ಹಬ್ಬಿದೆ ಎಂದರೆ ದುಃಖವನ್ನೇ ಸುಖವೆಂದು ನಾವು ಭ್ರಮಿಸುವಂತೆ ತೋರಿಸಿ ಮೋಸ ಮಾಡುತ್ತಿರುತ್ತದೆ. ನಾವು ತಿಳಿಯುತ್ತೇವೆ ಇದು ಸುಖವೆಂದು, ಆದರೆ ಒಂದರ ನಂತರ ಒಂದು ದುಃಖಗಳನ್ನು ಅನುಭವಿಸುವಂತೆ ಮಾಯೆಯು ಜಾಲ ಬೀಸಿ ನಮ್ಮನ್ನು ಸಿಲುಕಿಸುತ್ತಿರುತ್ತದೆ. ಮಾಯೆಯ ಈ ದುಃಖ ಪರಂಪರೆಯಿಂದ ನಾವು ಹೊರಬರಲು ಖಂಡಿತ ಸಾಧ್ಯವಿದೆ. ಅದೆಂದರೆ ಸಂತರ ಸತ್ಸಾಂಗತ್ಯ ಹಾಗೂ ಭಗವಂತನ ಚರಣಾರವಿಂದಗಳ ಭಕ್ತಿ ಸೇವೆ ಮತ್ತು ಶ್ರೀಮದ್ ಭಾಗವತದ ಪುರಾಣದ ಸಿದ್ಧಾಂತವನ್ನು ಅರಿಯುವುದು. ಎಲ್ಲಿಯವರೆಗೂ ನಮ್ಮ ಹೃದಯದಲ್ಲಿ ಭಗವದ್ಗೀತೆಯ ಹಾಗೂ ಶ್ರೀಮದ್ ಭಾಗವತದ ವಿಚಾರಗಳನ್ನು ಧರಿಸಿರುವೆವೋ ಅಲ್ಲಿಯವರೆಗೂ ನಮಗೆ ಭಯವಿರುವುದಿಲ್ಲ. ಇವುಗಳ ವಿಚಾರಗಳು ಇಲ್ಲದಿದ್ದರೆ ನಮಗೆ ಕಾಲಕಾಲಕ್ಕೆ ಧೈರ್ಯ ತುಂಬುವವರು ಯಾರು? ನಾವು ಬೇರಾವ ಆಸರೆಯಿಂದ ಮುಂದೆ ನಡೆಯಲು ಸಾಧ್ಯವಿದೆ ಹೇಳಿ? ಶ್ರೀಮದ್ ಭಾಗವತವು ಸಮಸ್ತ ಶಾಸ್ತ್ರ ಪುರಾಣಗಳನ್ನು ರಚಿಸಿರುವ ಭಗವಾನ್ ವೇದವ್ಯಾಸ ಮಹರ್ಷಿಗಳ ಕಟ್ಟಕಡೆಯ ರಚನೆಯಾಗಿದೆ. ಇದು ಪರಿಪೂರ್ಣವಾದ ರಚನೆಯಾಗಿದೆ. ಶ್ರೀಮದ್ ಭಾಗವತದ ರಚನೆಯಿಂದ ವ್ಯಾಸ ಭಗವಾನರು ಅವರ ಮನವು ಶಾಂತವಾಯಿತು. ಅವರ ಜನ್ಮ ಸಾರ್ಥಕವೆನಿಸಿತು. ಅವರಿಗೆ ವಿಶ್ರಾಂತಿ ದೊರಕಿತು. ಶ್ರೀಮದ್ ಭಾಗವತದ ವಿಚಾರವಾಗಿ ಚಿಂತಿಸುವುದರಿಂದ ಜನಗಳ ಉದ್ಧಾರವಾಗುತ್ತಿರುವುದು. ಮನದ ದುಃಖ ದೂರವಾಗಿಸಲು ಶ್ರೀಮದ್ ಭಾಗವತವು ಸಮರ್ಥವಾಗಿರುವುದು. ಒಂದು ದಿನಕ್ಕೆ ನಾವು ಒಂದೇ ಶ್ಲೋಕವನ್ನು ಅರ್ಥಸಹಿತ ಪಠಿಸಿದರೆ ಸಾಕು. ಆ ವಿಚಾರವಾಗಿ ಧ್ಯಾನ ಮಾಡಿ, ಚಿಂತನೆ ಮಾಡಿ, ಮನಸ್ಸಿಗೆ ಚೆನ್ನಾಗಿ ಜೀವನದಲ್ಲಿ ಅದರ ಮಾರ್ಗದರ್ಶನದಂತೆ ನಡೆಯುವ ಪ್ರಯತ್ನಗಳನ್ನು ಮಾಡಿ, ನಮ್ಮ ಮನಕ್ಕೆ ಅದನ್ನು ಮುಟ್ಟಿಸಿ ನಾವು ಧೈರ್ಯವಂತರಾಗಿ ಭವದ ತಾಪಗಳನ್ನು ಮೀರಿ ನಡೆಯೋಣ ಎಂದು ಸಂತ ಸದ್ಗುರುಗಳ ವಚನವಾಗಿದೆ. ಆತ್ಮೀಯರೇ, ಕೇಳಿದಿರಾ ಸಂತವಾಣಿಯನ್ನು? ಹಾಗೆಂದೇ ಜಗಜ್ಯೋತಿ ಬಸವಣ್ಣನವರು ಹೀಗೆ ನುಡಿದಿರುವರು: ನೆಚ್ಚಿದೆನೆಂದರೆ ಮೆಚ್ಚಿದೆನೆಂದರೆ ಸೆರೆ ಮಾರುಹೋದೆನೆಂದರೆ ತನುವನಲ್ಲಾಡಿಸಿ ನೋಡುವೆ ನೀನು, ಮನವನಲ್ಲಾಡಿಸಿ ನೋಡುವೆ ನೀನು, ಧನವನಲ್ಲಾಡಿಸಿ ನೋಡುವೆ ನೀನು, ಇದ್ಯಾವುದಕ್ಕೆ ಅಂಜದೊಡೆ ಭಕ್ತಿ ಕಂಪಿತ ನಮ್ಮ ಕೂಡಲ ಸಂಗಮ ದೇವ ಎಂದು. ಭಗವಂತನನ್ನು ನಾವು ಪ್ರೀತಿಸುತ್ತಿರುವೆವು ಎಂದಾದರೆ, ಭಕ್ತಿ ಮಾಡುತ್ತಿರುವೆವು ಎಂದಾದರೆ, ಭಗವಂತ ನಮ್ಮ ಶರೀರವನ್ನು ಒಮ್ಮೆ ಅಲ್ಲಾಡಿಸಿ ನೋಡುವನಂತೆ, ರೋಗ ರುಜಿನಗಳು ಇತ್ಯಾದಿಗಳಿಂದ. ಮನಸ್ಸನ್ನು ಅಲ್ಲಾಡಿಸಿ ನೋಡುವನಂತೆ, ತಾಪತ್ರಯಗಳನ್ನು ನೀಡಿ. ಧನವನ್ನಲ್ಲಾಡಿಸಿ ನೋಡುವನಂತೆ, ಬಡತನ ಇತ್ಯಾದಿಗಳನ್ನು ನೀಡಿ. ಇವ್ಯಾವುದಕ್ಕೂ ಅಂಜದೆ ಅಳುಕದೆ ಭಕ್ತಿಯಿಂದ ಭಗವಂತನ ಚರಣಾರವಿಂದಗಳನ್ನು ಗಟ್ಟಿಯಾಗಿ ಹಿಡಿದೊಡೆ ಭಕ್ತಿಗೆ ಅವನೇ ಕಂಪಿಸಿ ನಮ್ಮ ಬಳಿಗೆ ಓಡಿ ಬರುವನು ಎಂದಿರುವರು ಜಗಜ್ಯೋತಿ ಬಸವಣ್ಣನವರು. ಹೀಗೆ ಸಂತರ ವಾಣಿಯು ಈ ರೀತಿ ನಮಗೆ ಧೈರ್ಯ ತುಂಬಿ ಮುನ್ನಡೆಸುತ್ತಿದೆ. ಆತ್ಮೀಯರೇ, ಇದನ್ನು ನಾವು ಜೀವನದಲ್ಲಿ ಅಳವಡಿಸಿಕೊಂಡು ನಮ್ಮ ಜೀವನವನ್ನು ಧೈರ್ಯದಿಂದ ಸಾಗಿಸಲು, ಭಕ್ತಿಯಿಂದ ಮುನ್ನಡೆಯಲು ಸಾಧನವಾಗಿ ಇದನ್ನು ಉಪಯೋಗಿಸಿಕೊಳ್ಳೋಣ ಎಂದು ಹೇಳುತ್ತಾ ಸಂತರ ವಾಣಿಯನ್ನು ಇಲ್ಲಿಗೆ ಮುಗಿಸೋಣ. ಪ್ರಿಯತಾಂ ಪುಂಡರೀಕಾಕ್ಷಃ ಸರ್ವಯಜ್ಞೇಶ್ವರೋ ಹರಿಃ ತಸ್ಮಿನ್ ತುಷ್ಟೇ ಜಗತ್ತುಷ್ಟಂ ಪ್ರೀಣಿತೆ.